ಎಸ್ ವಿ ಎಂದೇ ಹೆಸರುವಾಸಿ. ಕನ್ನಡ ಸಾಹಿತ್ಯದ ಪ್ರಮುಖ ಕವಿ, ನಾಟಕಕಾರ, ವಿಮರ್ಶಕ ಮತ್ತು ಪ್ರಾಧ್ಯಾಪಕರಾಗಿ ಇವರು ಕೆಲಸ ಮಾಡಿದರು. ಇವರು 1944 ಜೂನ್ 23 ದಾವಣಗೆರೆಯಲ್ಲಿ ಹುಟ್ಟಿದರು. ಇವರ ತಂದೆ ನಾರಾಯಣ ಭಟ್ರು ಮತ್ತು ತಾಯಿ ನಾಗರತ್ನಮ್ಮ. ಎಚ್.ಎಸ್. ವೆಂಕಟೇಶ್ ಅವರು ತಮ್ಮ ಗ್ರಾಮೀಣ ಪರಿಸರದಲ್ಲಿ ಕಳೆದಿದ್ದು ಈ ಅನುಭವಗಳು ಅವರ ಸಾಹಿತ್ಯದಲ್ಲಿ ಸ್ಪಷ್ಟವಾಗಿ ಬರ್ಕೊಂಡ್ರು. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡದಲ್ಲಿ MA ಪದವಿ ಪಡೆದರು. ಇವರು 30 ವರ್ಷ ಕಾಲ ಬೆಂಗಳೂರಿನ ಸೆಂಟ್ ಜೋಸೆಫ್ ವಾಣಿಜ್ಯ ಕಾಲೇಜಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಕನ್ನಡದಲ್ಲಿ ಕಥನ, ಕವನಗಳು, ಮಹಾಪ್ರಬಂಧಕ್ಕೆ PhD ಪದವಿ ಪಡೆದರು. ಇವರ ಪ್ರಮುಖ ಪರಿವೃತ್ತ ಬಾಗಿಲು ಬಡವ ಜನಗಳು, ಸೌಗಂಧಿಕ, ಮಳೆಗಾಲ ಇತ್ಯಾದಿಗಳು. ಅವರ ಹೆಜ್ಜೆಗಳು ಒಂದು, ಅಗ್ನಿವರ್ಣ ಮುಂತಾದ ನಾಟಕಗಳನ್ನು ರಚಿಸಿದರು. ಕನ್ನಡ ಸಾಹಿತ್ಯದ ಎಚ್.ಎಸ್.ವಿ ಅವರು ಕನ್ನಡ ಚಿತ್ರರಂಗಕ್ಕೂ ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಅವರು ಚಿನ್ನಾರಿ ಮುತ್ತ, ಕೊಟ್ರೇಶಿಯ ಕನಸು, ಅಮೆರಿಕ ಅಮೆರಿಕ, ಮೈತ್ರಿ, ಕಿರಿಕ್ ಪಾರ್ಟಿ ಮುಂತಾದ ಚಿತ್ರಗಳಿಗೆ ಹಾಡುಗಳನ್ನ ಮತ್ತು ಸಂಭಾಷಣೆಗಳನ್ನ ರಚಿಸಿದರು. ಮುಕ್ತ, ಮಹಾಪರ್ವ ಮುಂತಾದ ಧಾರಾವಾಹಿಗಳಿಗೆ ಶೀರ್ಷಿಕೆ ಹಾಡುಗಳನ್ನು ಬರೆದಿದ್ದಾರೆ. ಎಚ್.ಎಸ್.ವಿ ಅವರು ಹಲವಾರು ಪ್ರಶಸ್ತಿಗಳನ್ನ ಪಡೆದರು. ಅವರ ಕಥಾ ಕವನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ 2013ರಲ್ಲಿ ಸಿಕ್ತು. 85ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದರು. ಅವರ ಹೊಸ ಕವನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಸಾಹಿತ್ಯ ಪುರಸ್ಕಾರ 13ರಲ್ಲಿ ಸಿಕ್ತು. ಅವರ ಕಲಬುರಗಿಯಲ್ಲಿ ನಡೆದ 85ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದರು. ಅವರು ಹಸಿರ ರಿಬ್ಬನ್ ಚಿತ್ರದ ಹಾಡಿಗೆ 66ನೇ ಫಿಲಿಂ ಫೇರ್ ದಕ್ಷಿಣ ಪ್ರಶಸ್ತಿ ಸಿಕ್ತು. ಎಚ್.ಎಸ್.ವಿ ಅವರ ಸಾಹಿತ್ಯ ಭಾವನಾತ್ಮಕ, ಗ್ರಾಮೀಣ ಜೀವನ, ಭಾಷೆಯ ಸರಳತೆ ಮತ್ತು ಆಳವಾದ ಅರ್ಥವನ್ನೊಳಗೊಂಡಿದ್ದ ಇವರು ತಮ್ಮ ಕೃತಿಗಳ ಮೂಲಕ ಸಾಹಿತ್ಯವನ್ನ ಸಮೃದ್ಧಗೊಳಿಸಿದರು. ಲೋಕದ ಕಣ್ಣಿಗೆ ರಾಧೆಯ ಕೂಡ ಎಂಬ ಸುಂದರ ಭಾವಗೀತೆ ಎಚ್.ಎಸ್.ವಿ ಅವರ ಅತ್ಯಂತ ಭಾವಗೀತೆಗಳಲ್ಲಿ ಒಂದು. ಸಿ ಅಶ್ವಥ್, ರಾಜು ಅನಂತ ಸ್ವಾಮಿ ಅವರ ಗಾಯನದಲ್ಲಿ ಇದು ಹೆಚ್ಚು ಪ್ರಸಿದ್ಧವಾಗಿದೆ. ಅದಲ್ಲದೆ ಭಾವಗೀತೆಗಳು, ಚಲನಚಿತ್ರ ಗೀತೆಗಳು ಕನ್ನಡಿಗರ ಹೃದಯದಲ್ಲಿ ಸದಾ ಜೀವಂತವಾಗಿದೆ. ಹುಚ್ಚುಕೋಡಿ ಮನಸ್ಸು ಈ ಹಾಡು ವೆಂಕಟೇಶ್ ಮೂರ್ತಿಯವರ ಕವನದಿಂದ ರೂಪುಗೊಂಡಿದೆ. ಸಿ ಅಶ್ವಥ್ ಮತ್ತು ಛಾಯಾ ಅವರ ಗಾಯನದಲ್ಲಿ ಪ್ರಸಿದ್ಧಿ ಪಡೆದಂಥ ದೇವರಣ ತಾಯಿಯ ಮಮತೆಯ ಭಾವನೆಗಳು ಶ್ರೋತೃಗಳ ಮನಸ್ಸನ್ನು ತಟ್ಟುತ್ತದೆ. ಸಿ ಅಶ್ವಥ್ ಅವರ ಸಂಗೀತದಲ್ಲಿ ಹಲವು ಹಾಡುಗಳು ಜನಪ್ರಿಯ. ಪ್ರೀತಿಗೆ ಕೊಟ್ಟ ರಾಧೆ ಮೈಸೂರು ಅನಂತಸ್ವಾಮಿ ಮತ್ತು ರಾಜು ಅನಂತಸ್ವಾಮಿ ಅವರ ಗಾಯನದಲ್ಲಿ ಅವರ ಭಾವಗೀತೆಯಲ್ಲಿ ಹೆಚ್ಚು ಪ್ರಸಿದ್ಧಿಯಾಯಿತು. ಬಾನಲ್ ಅನೇಕ ಚಿತ್ರಗಳಲ್ಲಿ ಇವರ ಚಿತ್ರಗೀತೆಗಳು ಹೆಸರುವಾಸಿಯಾಗಿದೆ. ಇವತ್ತು ಎಚ್.ಎಸ್.ವಿ ಅವರು ನಮ್ಮನ್ನ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ. ಹೆಚ್.ಎಸ್ ವೆಂಕಟೇಶ ಮೂರ್ತಿ ಅವರು ಕನ್ನಡ ಸಾಹಿತ್ಯದ ಒಂದು ಕೊಡುಗೆ. ಹಾಗಾಗಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಹೆಚ್.ಎಸ್ ವೆಂಕಟೇಶ್ ಮೂರ್ತಿ ಅವ್ರನ್ನ ಇವತ್ತು ನಮ್ಮನ್ನು ಅಗಲಿದ ಅವ್ರನ್ನ ಸ್ಮರಿಸೋಣ, ಅವ್ರನ್ನ ನೆನೆಯೋಣ, ಅವ್ರನ್ನ ಅನುಸರಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.